ಏಪ್ರಿಲ್ 18ರಂದು ಹುಬ್ಬಳ್ಳಿಯಲ್ಲಿ ನಡೆದಂಥ ಕುಮಾರಿ ನೇಹಾ ಹಿರೇಮಠ್ ಇವರ ಭೀಕರ ಕೊಲೆ ಇಡೀ ರಾಜ್ಯದ ತುಂಬ ಭಾಳಷ್ಟು ನೋವನ್ನು, ದುಃಖವನ್ನು ಉಂಟು ಮಾಡಿದೆ. ಪರೀಕ್ಷೆಗೆ ಹೋಗಿ ಪರೀಕ್ಷೆ ಮುಗಿಸಿ ಪೂರ್ಣಗೊಳಿಸಿ ಬರುವಂಥ ಸಂದರ್ಭದಲ್ಲಿ ಕೆಲವು ದುಷ್ಟ ವ್ಯಕ್ತಿಗಳು ನಿರ್ದಾಕ್ಷಿಣ್ಯವಾಗಿ ಅಮಾನುಷ ಘಟನೆಯನ್ನು ಮಾಡಿ ಕೊಲೆಗೈದಿರುವಂಥದ್ದು ಯಾರೂ ಕೂಡ ಮನ್ನಿಸುವಂಥದ್ದಲ್ಲ. ಈಗಾಗಲೇ ಇಡೀ ರಾಜ್ಯದ ಜನತೆ ಇದರ ಬಗ್ಗೆ ತಮ್ಮ ಕ್ರೋಧವನ್ನು, ವಿಷಾದವನ್ನು ವ್ಯಕ್ತಪಡಿಸಿದ್ದಾರೆ. ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಎಲ್ಲ ಜನರು ಈ ಹತ್ಯೆಯನ್ನು ಖಂಡಿಸಿರುವಂಥದ್ದು ಸಮಾಧಾನದ ಸಂಗತಿಯಾಗಿದ್ದರೂ ಕೂಡ ಇವತ್ತು ನೇಹಾ ಹಿರೇಮಠ್ ಒಬ್ಬಳ ಕೊಲೆಯಲ್ಲ, ಇಡೀ ರಾಜ್ಯದ ಬೇರೆ ಬೇರೆ ಸಂದರ್ಭಗಳಲ್ಲಿ ಹೆಣ್ಣು ಮಕ್ಕಳ ಮೇಲೆ ನಡೆಯುವಂಥ ಇಂಥ ಅಮಾನವೀಯ ಕೃತ್ಯ ಎಲ್ಲರೂ ಕೂಡ ಖಂಡಿಸಬೇಕಾದದ್ದು ಮತ್ತು ಅವರಿಗೆ ಯಾವ ರೀತಿಯಾದಂಥ ತಕ್ಕ ಶಿಕ್ಷೆಯನ್ನು ಕೊಡಬೇಕು ಅನ್ನುವಂಥದ್ದನ್ನು ಎಲ್ಲರೂ ಒತ್ತಾಯದಿಂದ ಮಾಡಿಸುವಂಥವರಾಗಬೇಕಾಗಿದೆ. ಬಹುಶಃ ಎಳೆಯ ಜೀವ ಅಗಲಿ ಹೋಗಿದ್ದು ಇಡೀ ಕುಟುಂಬದ ಜನತೆಗೆ, ನಿರಂಜನ್ ಹಿರೇಮಠರವರು, ಅವರ ಧರ್ಮಪತ್ನಿಯವರು, ಅವರ ಕುಟುಂಬ ಪರಿವಾರದವರಿಗೆ ಆದಂಥ ನೋವನ್ನು ಯಾವುದೇ ರೀತಿ ಮರಳಿ ಪಡೆಯಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಈ ಕೃತ್ಯ ಎಸಗಿದಂಥ ಆ ದುಷ್ಟ ವ್ಯಕ್ತಿಗಳಿಗೆ ಗಲ್ಲು ಶಿಕ್ಷೆ ಆಗಬೇಕನ್ನುವಂಥದ್ದು ನಾವು ಆಗ್ರಹಪೂರ್ವಕವಾಗಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ. ಈ ಹಿಂದೆ ಈ ರಾಜ್ಯದಲ್ಲಿ ನಡೆದಂಥ ಅನೇಕ ಘಟನೆಗಳ ಬಗ್ಗೆ ತನಿಖೆಗಳು ನಡೆದಿವೆ. ನಡೆದಿದ್ದನ್ನು ಕೂಡ ನಾವೆಲ್ಲ ನೋಡ್ತಾ ಇದ್ದೇವೆ. ಆದರೆ ಆ ಯಾವ ತನಿಖೆಯಿಂದ ತಪ್ಪಿತಸ್ಥರಿಗೆ ನಿಜವಾದಂಥ ಶಿಕ್ಷೆ ಆದಂಥರದ ಬಗ್ಗೆ ದಾಖಲೆಗಳನ್ನು ನಾವು ಕಾಣ್ತಾ ಇಲ್ಲ. ರಾಜ್ಯ ಸರ್ಕಾರ ಇದನ್ನು CID ತನಿಖೆಗೆ ಒಪ್ಪಿಸಿರುವಂಥದ್ದು ನಮಗಷ್ಟು ಸಮಂಜಸವಾಗಿ ಕಾಣ್ತಾ ಇಲ್ಲ. ಇದು ರಾಜ್ಯ ಸರ್ಕಾರದ ಹಿಡಿತದಲ್ಲೇ ಇರುವಂಥ CID ಒಂದು ಸಂಸ್ಥೆ. ಇದನ್ನು ಮೀರಿ CBI ವ್ಯವಸ್ಥೆಗೆ ಈ ಕೇಸನ್ನು ವರ್ಗಾವಣೆ ಮಾಡಿದರೆ ನಿಜವಾಗಲೂ ಹತ್ಯೆಯ ಬಗ್ಗೆ ಸವಿಸ್ತಾರವಾದಂಥ ಮಾಹಿತಿ ದೊರಕಲಿಕ್ಕೆ ಸಾಧ್ಯವಾಗ್ತಾ ಇದೆ. ಯಾವುದೋ ಒಂದು ಸಮುದಾಯವನ್ನು ತುಷ್ಟೀಕರಿಸುವಂಥ ಉದ್ದೇಶದಿಂದ ಇಂಥ ಕೃತ್ಯಗಳನ್ನು ಮರೆಮಾಚುವಂಥ ಅಥವಾ ಉದಾಸೀನ ಮಾಡುವಂಥ ಪ್ರವೃತ್ತಿ ನಮ್ಮ ಯಾವುದೇ ರಾಜಕಾರಣಿಗಳಲ್ಲಿ ಬರಬಾರ್ದು. ಅಧಿಕಾರೂಢವಾದಂಥ ಪಕ್ಷ ಏನಿದೆ, ಆ ಪಕ್ಷದ ಮುಖ್ಯಮಂತ್ರಿಗಳಾಗಲಿ, ಗೃಹ ಸಚಿವರಾಗಲಿ ಇದರ ಬಗ್ಗೆ ಅತ್ಯಂತ ನಿರ್ದಾಕ್ಷಿಣ್ಯವಾದಂಥ ಕ್ರಮವನ್ನು ಕೈಗೊಳ್ಳಿ ಮತ್ತು ಇದನ್ನು ಭಾಳಷ್ಟು ಸಮಯ ಮುಂದುವರಿಸಲಾರದೆ ಆದಷ್ಟು ಬೇಗನೆ ಇದನ್ನು ಪೂರ್ಣಗೊಳಿಸಿ ಆಯಾವ ಹತ್ಯೆಗೈದಂಥ ದುಷ್ಟನಿಗೆ ಒಂದು ಘೋರವಾದಂಥ ಶಿಕ್ಷೆ ಆಗಲಿ ಅಂಥೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ. ಹಾಗೇನಾದರೂ ಆಗದೇ ಇದ್ದ ಸಂದರ್ಭದಲ್ಲಿ ಇಡೀ ರಾಜ್ಯದ ಜನತೆಯ ಒಂದು ಸಂಘಟನೆಯನ್ನು ಮಾಡಿ ಇಂಥ ಘಟನೆಯ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸೋದು ಅಷ್ಟೇ ಅಲ್ಲ, ಅಂಥ ದುಷ್ಟ ಕೃತ್ಯ ಎಸಗಿದಂಥವರನ್ನು ಸ್ವಲ್ಪ ಅದರಿಂದ ಮುಕ್ತಗೊಳಿಸಲಿಕ್ಕೆ ಯಾರು ಪ್ರಯತ್ನ ಮಾಡ್ತಾ ಇದ್ದಾರೆ, ಅವರ ಬಣ್ಣವೂ ಕೂಡ ಇದರಿಂದ ಬಯಲಾಗಲಿಕ್ಕೆ ಸಾಧ್ಯವಾಗ್ತಾ ಇದೆ. ಈಗಾಗಲೇ ಅನೇಕ ರಾಜಕಾರಣಿಗಳು ಕೂಡ ಬಂದು ಹೋಗಿದ್ದಾರೆ. ರಾಜ್ಯದ ಮುಖ್ಯಮಂತ್ರಿಗಳಾಗಲಿ ಮತ್ತು ಎಚ್.ಕೆ. ಪಾಟೀಲ್ ಕಾನೂನು ಸಚಿವರಾಗಲಿ, ಕೇಂದ್ರದ ಭಾರತೀಯ ಜನತಾ ಪಕ್ಷ ಅಧ್ಯಕ್ಷರಂಥ ನಡ್ಡಾ ಅವರಾಗಲಿ, ಇನ್ನೂ ಅನೇಕ ಗಣ್ಯಮಾನ್ಯರು ಆಗಮಿಸಿದ್ದಾರೆ. ಬಹುಶಃ ಇದು ರಾಜ್ಯ ಸರ್ಕಾರ ಇದರ ಬಗ್ಗೆ ಹೆಚ್ಚಿನ ಒಂದು ಗಮನವನ್ನು ಹರಿಸಿ ಕೆಲಸ ಮಾಡಿ ನ್ಯಾಯವನ್ನು ಒದಗಿಸಿಕೊಡಬೇಕು. ಇಲ್ಲಿಂದ ಸಾಧ್ಯ ಆಗದೇ ಇದ್ದರೆ ಸಿಬಿಐಗೆ ವಹಿಸಿ ಇದಕ್ಕೆ ಮುಂದಿನ ಒಂದು ಕ್ರಮ ಕೈಗೊಳ್ಳಬೇಕು ಅನ್ನುವಂಥ ಒಂದು ಒತ್ತಾಸೆಯನ್ನು ಈ ಸಂದರ್ಭದಲ್ಲಿ ನಾವು ಮಾಡ್ತಾ ಇದ್ದೇವೆ. ಈ ಒಂದು ತನಿಖೆ ವಿಚಾರದಲ್ಲಿ ಯಾವುದೇ ರಾಜಕೀಯ ಮಾಡದೆ, ಯಾವುದೇ ಜಾತಿ ಭೇದ ಪಕ್ಷಗಳನ್ನು ಮರೆತು ಇದನ್ನು ಅತ್ಯಂತ ಯಶಸ್ವಿಯಾಗಿ ಮಾಡಿ ನೇಹ ಹತ್ಯೆಗೆ ಒಂದು ಶಾಶ್ವತವಾದಂಥ ಪರಿಹಾರ ದೊರಕಿಸಿಕೊಡುವಂಥ ನಿಟ್ಟಿನಲ್ಲಿ ಕೆಲಸ ಮಾಡಲಿ. ಮತ್ತು ನಿರಂಜನ ಹಿರೇಮಠರವರು ಏನು ಮಹಾನಗರ ಸಭೆಯ ಸದಸ್ಯರಾಗಿಯೂ ಕೂಡ ಜನಸೇವೆಯನ್ನು ಮಾಡ್ತಾ ಇದ್ದಾರೆ. ಅವರು ಜನಾನುರಾಗಿ ವ್ಯಕ್ತಿತ್ವವನ್ನು ಹೊಂದಿದಂಥ ಅವರ ವರ್ಚಸ್ಸನ್ನು ಕೂಡ ಕಂಡು ಕೆಲವು ಆಗಲಾರದವರು ಇಂಥ ಒಂದು ಕೃತ್ಯವನ್ನು ಮಾಡಿ ಎಸಗುವುದರ ಮೂಲಕ ಒಂದು ಕಪ್ಪು ಚುಕ್ಕಿಯನ್ನು ತಂದಿದ್ದಾರೆ. ಸ್ನೇಹ ಹಿರೇಮಠ ಅವರ ಧೈರ್ಯ, ನಿಷ್ಠೆ ಮತ್ತು ಸಾಮಾಜಿಕ ಕ್ಷೇತ್ರದಲ್ಲಿ ಅವಳಿಗಿರುವಂಥ ಒಂದು ಕಳಕಳಿ ನಿಜವಾಗಲೂ ಯುವ ಜನಾಂಗಕ್ಕೆ ಒಂದು ಮಾದರಿಯಾಗಿತ್ತು. ಅಂಥ ಮಗು ಅಗಲಿ ಹೋಗಿದ್ದು ಇಡೀ ರಾಜ್ಯದ ಜನತೆಗೆ ನೋವನ್ನು ಉಂಟು ಮಾಡಿದೆ. ಇಂಥ ಘಟನೆಗಳು ಮುಂದೆ ಮರುಕಳಿಸಬಾರ್ದು ಅನ್ನೋದಾದರೆ ಸರಿಯಾದಂಥ ತಕ್ಕ ಶಿಕ್ಷೆ ಆ ದುಷ್ಟ ಕೊಲೆಗಡುಕ ವ್ಯಕ್ತಿಗಳಿಗೆ ಆಗಬೇಕು ಅನ್ನೋದನ್ನು ಪದೇ ಪದೇ ಹೇಳಲಿಕ್ಕೆ ನಾವು ಬಯಸ್ತಾ ಇದ್ದೇವೆ.